ಕಾಲುವೆ ಮಾಡ್ಬಿಡು, ನೀ ಕಾಲುವೆ ಮಾಡ್ಬಿಟ್ಟು ಏನ್ ಬರ್ತದೆ ತಗೊಂಡು ನೀವು ಆಚೆ ಬಂದ್ಬಿಡಿ, ಆಮೇಲೆ ನೋಡ್ಕೊಳ್ಳೋ ಅಂತ ಸಚಿವರು ಉತ್ತರ. ಸಚಿವರೇನು ಸಚಿವರು ಐಡೆಂಟಿಫೈ ಮಾಡಿ ಇದು ಕ್ವಾಲಿಫೈಡ್ ಐತೆ ಕ್ವಾಲಿಫೈಡ್ ಇಲ್ಲ ಅಂತ ಎಲ್ಲೂ ಕೂಡ ಸಚಿವರು ಎಲ್ಲೂ ಕೂಡ ಹೇಳಿಲ್ಲ. ಸಚಿವರು ಹೇಳಿ ಸಚಿವ
ಅಲ್ಲ, ಎಲ್ಲಾ ರೀತಿ ಎಲ್ಲಾ ರೀತಿಯಲ್ಲೂ ಅದನ್ನ ಶುದ್ಧೀಕರಣ ಮಾಡಿ ಹೊರಗಡೆ ಬಿಡುವಂತ ಕೆಲಸ ಆಗುತ್ತೆ ಅಂತ ಹೇಳ್ತಾರೆ.
ಮತ್ತೆ ಯಾಕೆ ಕೋಲಾರ ಜನತೆಯಲ್ಲಿ ಯಾಕೆ ಅದನ್ನ ಮಾನಸಿಕ ನೋವು ಅನುಭವಿಸ್ತಾವ್ರೆ? ಅದು ನಾವ್ ಹೇಳ್ಕೊಂಡಿರ್ತಕ್ಕಂಥದ್ದಲ್ಲ. ಅಲ್ಲಿ ಏನೇ ಫಿಲ್ಟರ್ ಆದ್ರೂ ಕೂಡ, ಏನೇ ಫಿಲ್ಟರ್ ಗಲೀಜ್ ನೀರು ಎಷ್ಟೇ ಫಿಲ್ಟರ್ ಆದ್ರೂ ಕೂಡ ವಿತಿನ್ ಟ್ವೆಂಟಿ ಫೋರ್ ಅವರ್ ಅಲ್ಲಿ ತಿರ್ಗಾ ಮಾಮೂಲಿ ಮಾಮೂಲಿಯಾಗಿ ಅದು ಗಲೀಜಾಗ್ತದೆ. ನಮ್ಗೆ ಅದ್ರೂ ಇರೋದು ಅಷ್ಟೇ. ನನಗೆ ನನಗೆ ಒಂದು including B J P, J D S, Congress ಬೇಡ, ಇಲ್ಲಿ ನನಗೆ ಯಾರು ಬೇಡ. ಅಲ್ಲಿ ಜನ ಪರಿಶೀಲನೆ ಮಾಡಿ ಆ ನೀರನ್ನ ಅವ್ರು ಕುಡಿಲಿ, ಆ ನೀರನ್ನ ಶಾಸಕರು ಕುಡಿಲಿ, ಆ ನೀರನ್ನ ಸಚಿವರು ಕುಡಿಲಿ, ಆ ನೀರನ್ನ ರಾಜ್ಯದ ಮುಖ್ಯಮಂತ್ರಿಗಳು ಕುಡಿ. ಅವ್ರಿಗೇನು ಇದು ಅವ್ರ ಅವ್ರ ಉದ್ದೇಶ ಒಂದೇ, ನೀರಾವರಿ ವೃಷಭಾವತಿ ನೀರು ತಂದ್ಮೇಲೆ ಅಂತರ್ಜಲ ವೃದ್ಧಿ ಆಗ್ತದೆ ಅಂತಕ್ಕಂಥದ್ದು. ಭೂಮಿ ಒಳಗಡೆ ಶೋಷಣೆ ಮಾಡಿ ಮ್ಯಾಲಕ್ ಬರೋ ನೀರೇ ಬೇರೆ, ಆದ್ರೆ ತರಕಾರಿ ಬೆಳೆದಿರ್ತಕ್ಕಂಥದ್ದು, ಜನ ಕುಡಿದಿರ್ತಕ್ಕಂಥದ್ದು, ದನಕರುಗಳು ಕುಡಿತಾ ಇರ್ತಕ್ಕಂಥದ್ದು. ನಾನೇನ್ ಜಾಸ್ತಿ ಹೇಳ್ತಾ, ಕೋಲಾರ ಒಂದ್ ನೂರು ನೂರ ಇಪ್ಪತ್ತು ಕಿಲೋಮೀಟರ್ ಡಿಸ್ಟೆನ್ಸ್ ಅಲ್ಲಿ ವಿಚಾರಣೆ ಮಾಡ್ಕೊಂಡ್ ಬರ್ಲಿ, ನಾವು ಕೋಲಾರ ಜನತೆ ಹೇಳಿ, ನಾವು ಕೋಲಾರ ಅಲ್ಲಿ ನಾವು ಹೋಗಿ ನೋಡ್ಕೊಂಡ್ ಬಂದ್ಮೇಲೆ ನಮ್ಗೆ ಮಾನಸಿಕ ನೋವಾಗ್ತಾ ಇರೋದು. ಕೋಲಾರ ಜನತೆ ಹೋಗಿ ನಾವು ನೋಡ್ಕೊಂಡ್ ಬಂದ್ಮೇಲೆ ನಮ್ಗೆ ಇಷ್ಟೊಂದು ಮಾನಸಿಕ ನೋವಾಗ್ತಾ ಇರ್ತಕ್ಕಂಥದ್ದು. ಆದ ಕಾರಣ ಅದ್ರ ಸಂಪೂರ್ಣವಾಗಿ ತಳ್ಳಾಗ್ತೀವಿ ನಾವು, ಯಾವುದೇ ಕಾರಣಕ್ಕೂ ಕೂಡ ನಮಗ್ ಬೇಡ.
ಈಗಾಗಲೇ ಯಲಹಂಕ ಕ್ಷೇತ್ರದಲ್ಲಿ ಕಾಮಗಾರಿ ಸ್ಟಾರ್ಟ್ ಆಗ್ಬಿಟ್ಟಿದೆ. ಆ ಅಲ್ಲಿಗೆ ಕನೆಕ್ಟಿವಿಟಿ ಕೊಡೋದಕ್ಕೆ ನಮ್ಮ ಕ್ಷೇತ್ರದಲ್ಲೂ ಕೂಡ ಈ ಪೈಪ್ಗಳು ಆಲ್ರೆಡಿ ಬಂದು ಸ್ಟಾಕ್ ಬರ್ತಾ ಇದೆ. ಆದ್ರೂ ಕೂಡ ನೀವು ನಾವು ಪ್ರಾಣ ಹೋದ್ರೂ ಬಿಡಲ್ಲ ಅಂತ ಹೇಳ್ತಾ ಇದ್ದೀರಿ. ಅಲ್ಲಿ ನೋಡಿದ್ರೆ ಪೈಪ್ ಎಲ್ಲ ಬಂದು ಸ್ಟಾಕ್ ಬರ್ತಾ ಇದೆ. ನಿಮಗೆ ನಿಮಗೆ ಒಂದೇ ಹೇಳ್ತಾರ ಅಂತ.
ಮಾಡ್ಲಿ. ನಾವು ನಾವೀಗ ನಾವು ಅವ್ರ ಮೇಲೆ ದಬ್ಬಾಳಿಕೆ ಮಾಡಿ ಕೆಲಸ ಮಾಡಕ್ ತಡೆಯಕ್ ಹೋಗಿ ಕೂಗಾಡಕ್ ಹೋಗಿ ಎದ್ದು ಮಾಡಕ್ ಹೋಗಲ್ಲ. ಹೈಕೋರ್ಟ್ಗೆ ರಿಟ್ ಪಿಟಿಷನ್ ಹಾಕ್ತೀವಿ, ಹೈಕೋರ್ಟ್ ಗಮನಕ್ಕೆ ತರ್ತೀವಿ, ನ್ಯಾಯಾಧೀಶರ ಮುಂದೆ ನಮ್ಮ ನಮ್ಮ ನೋವನ್ನ ಗೋಳನ್ನ ಹೇಳ್ಕೊಂತೀವಿ. ನ್ಯಾಯಾಧೀಶರು ನಾವು ಅದಕ್ಕೆ ತಡೆಯಾಜ್ಞೆ ತಂದೇ ತರ್ತೀವಿ. ಕೆಲಸ ಮಾಡ್ಲವ್ರು, ಕೆಲಸ ಯಾವ ಕಾಂಟ್ರಾಕ್ಟರ್ ಮಾಡ್ತಾನೋ ಅವ್ನು ಕಳ್ಕೊಂತಾನಷ್ಟೇ. ಇದು ವಿಶ್ವನಾಥ್ ಅವರು ಕೂಡ ನಮ್ಗೇನು ಫೋನ್ ಮಾಡಿ ಪಬ್ಲಿಕ್ ಪ್ಲೇಸ್ ಎಲ್ಲೂ ಕೂಡ ಅವರು ವೃಷಭಾವತಿ ನೀರು ಒಳ್ಳೇದು ಅಂತಕ್ಕ ಏನು ಅವ್ರಿಬ್ರು ಹೇಳ್ತಾ ಇದ್ರು. ನಾನು ವಿಶ್ವನಾಥ್ ಅವ್ರ ಹತ್ರ ಫೋನಲ್ಲಿ ಮಾತಾಡ್ಬಿಟ್ಟೆ, ನಾವು ಒಳ್ಳೆ ಮೆಸೇಜ್ ಬಂದೈತೆ, ಸುರೇಶ್ ಗೌಡ ತಾವ್ ಮಾತಾಡ್ದೆ ಅಂತ. ನಮಗೆ ಸುರೇಶ್ ಗೌಡ್ರನ್ನ ಹೇಳಿ ಇವ್ರನ್ನ ಹೇಳಿ, ನಿಮ್ಮ ಉದ್ದೇಶ ಇಷ್ಟೇ, ಸಾವಿರದ ಎಂಟುನೂರು ಕೋಟಿ ರೂಪಾಯಿ ಪ್ರಾಜೆಕ್ಟ್ ಇದು, ಪ್ರಾಜೆಕ್ಟ್ ಇದು ಹತ್ತು ಪರ್ಸೆಂಟ್ ಅಂದ್ರೂ ಕೂಡ ನೂರ ಎಂಬತ್ತು ಕೋಟಿ ದುಡ್ಡು ಬರ್ತದೆ, ಯಾವನೆಲ್ಲನ ಹಾಳಾಗೋಗ್ಲಿ, ಏನ್ ನಾವು ಚೌಧರಿ ಏನ್ ಮಾಡೋಕ್ಕಾಯ್ತದೆ ಅನ್ನೋ ನಿಮ್ ಉದ್ದೇಶ. ನೋಡೋಣ, ಕಾನೂನು ಪ್ರಕಾರ ಹೋರಾಟ ಮಾಡ್ತೀವಿ, ಇದು ತಡೆಯಂತ ಪ್ರಯತ್ನ ಖಂಡಿತವಾಗ್ಲೂ ಕೂಡ ಮಾಡ್ತೀವಿ.
ಸರ್, ತಾಲೂಕಿನ ಜನತೆಗೆ ಮುಖ್ಯವಾಗಿ ವೃಷಭಾವತಿ ಎಲ್ಲಿಂದ ಬರ್ತದೆ ಅನ್ನೋದು ಗೊತ್ತಿಲ್ಲ. ಎಲ್ಲಿಂದ ಬರುತ್ತೆ ಸರ್?
ಹಾ, ಒಳ್ಳೆ ಪ್ರಶ್ನೆ ಇದು. ನಮ್ಮ ತಾಲೂಕಿನ ಜನತೆಯಲ್ಲಿ ನಾನು ಕೈ ಜೋಡಿಸಿ ಮನವಿ ಮಾಡ್ಲಿಕ್ಕೆ ಬಯಸ್ತೀನಿ. ನೀವು ಕೇಳ್ರಿ ನಿಮ್ಮ ಶಾಸಕರನ್ನ, ನಮ್ಮ ಕ್ಷೇತ್ರದ ಶಾಸಕರನ್ನ, ವೃಷಭಾವತಿ ನೀರು ಹುಟ್ಟೋದೆಲ್ಲಿ ಅಂತ ಕೇಳ್ಬೇಕು. ನೀವು ಅನ್ಕೊಂಡಿದ್ದೀರಾ ಯಾವ್ದೋ ಮೂಲ ನದಿ, ಕಾವೇರಿ ನದಿನೋ ಹೇಮಾವತಿ ನದಿನೋ ಗಂಗಾ ಯಮುನನೋ ಅಂತ ತಿಳ್ಕೊಂಡಿದ್ದೀರಾ. ಎಲ್ಲೂ ಹುಟ್ಟಲ್ಲ ಅದು. ಪ್ರತಿ ಮನೆ ಉಯ್ಯತಕ್ಕಂಥ ಉಚ್ಚೆ, ಪ್ರತಿ ಮನೇಲಿ ಮಾಡ್ತಕ್ಕಂಥ ಕಕ್ಕಸು, ಫ್ಯಾಕ್ಟ್ರಿ ಬೇಡತಕ್ಕಂಥ ಮಟ್ಟ ರಚ್ಚು, ಅಲ್ಲಿ ಎಲ್ಲ ಶೇಖರಣೆ ಮಾಡಿ ಒಂದ್ ಕಡೆ ತೊಳೆದು ಕಳಿಸ್ತಾರಂತೆ. ಸ್ವೀಕಾರ ಮಾಡ್ತೀರಾ?
ಪ್ರತಿ ಮನೆಗಳು ತಗೋ ಸ್ನಾನ ಮಾಡಿರ್ತಕ್ಕಂಥ ಗಲೀಜ್ ನೀರು ಯಾವುದು ಬೇಡ ರೀ, ಯಾವುದು ಬೇಡ. ನಮ್ಮ ಬಾತ್ರೂಮಲ್ಲಿ ಇರ್ತಕ್ಕಂಥ ಬಕೆಟ್ನ ನಾವು ಯೂಸ್ ಮಾಡೋದಕ್ಕೆ ಹಿಂದೆ ಮುಂದೆ ನೋಡ್ತೀವಿ. ಬಾತ್ರೂಮ್ ಬಕೆಟ್ನ, ಬಾತ್ರೂಮ್ ನೀರು ಒಂದೇ ಮ್ಯಾಲ್ ಬರ ಒಂದೇ ಸ್ಟಿಂಕರಿಂದ ನೀರು ಬರ್ತದೆ. ಒಂದೇ ಸ್ಟಿಂಕರ್ ನೀರು ಬಂದ್ರೆ ಅಡುಗೆ ಮನೆ ಕೈ ತೊಳೆತಕ್ಕೋ ಕೈ ತೊಳಿತೀವಿ ಬಿಟ್ರೆ ಬಾತ್ರೂಮ್ ನೀರು ಹೋದ್ರೆ ಹಿಂದೆ ಮುಂದೆ ನೋಡ್ತೀವಿ, ತಡೆಯಪ್ಪ ಬಾತ್ರೂಮ್ ಅಂತ ಒಂದು ವ್ಯವಸ್ಥಿತ ಕಾಲಘಟ್ಟದಲ್ಲ ಇದ್ರೂ ಕೂಡ ಇಂಥ ರಚ್ಚು ನೀರ್ನ ಗೊತ್ತಾಯ್ತು. ವೃಷಭಾವತಿ ನೀರು ಹುಟ್ಟೋದು ಎಲ್ಲಿ ಅಂದ್ರೆ ಪ್ರತಿ ಮನೆಗೆ ಉಯ್ತಾರಲ್ಲ ಉಚ್ಚೆ, ಆ ಉಚ್ಚೆ ಶೇಖರಣೆ ಮಾಡಿ ನಿಮ್ ಬಾಯಿಗೆ ಬಿಡಕ್ ಬಂದಿರೋದು ಈ ಶಾಸಕರು.
ನೇರವಾಗಿ ಹೇಳಿ ಸರ್, ಕೆಂಗೇರಿ ಮೋರಿ ನೀರು ಅಂತ ಹೇಳ್ಬಿಡಿ, ಜನಗಳಿಗೆ ಅರ್ಥ ಆಗ್ತದೆ.
ಅದೇ ಕೆಂಗೇರಿ ಕೆಂಗೇರಿ ಕೆಂಗೆ ಕೆಂಗೇರಿ ಮೋರಿ ನೀರು,
ನೀವು ಪ್ರತಿ ಮನೆ ಅಂತ ಹೇಳಿದ್ರೆ ಅರ್ಥ ಆಗಲ್ಲ. ಹಾ.
ಹಾಂ, ಕರೆಕ್ಟ್.
ಕೆಂಗೇರಿ ಮೋರಿ ನೀರು, ಕೆಂಗೇರಿ ಮೋರಿ ನೀರು ಅಂದ್ರೆ ಬೆಂಗಳೂರಿಗೆ ಕೆಲಸ ಮಾಡೋರೆಲ್ಲ ಏನೇನ್ ಗಲೀಜ್ ಯೂಸ್ ಮಾಡ್ತಾ ಅಲ್ಲಿ ಬಿಡ್ತಾರೆ, ಅದಲ್ಲಿ ಹುಡ್ತದೆ.
ಬೆಂಗಳೂರು ಕಡೆದೆಲ್ಲ.
ಆ ನೀರು ನಮಗೆ ಬೇಕಾ?
ಹಂಗಾದ್ರೆ ನೇರವಾಗಿ ನೀವು ಹೇಳ್ತಾ ಇದ್ದೀರಾ, ಕಮಿಷನ್ ಆಸೆಗೋಸ್ಕರ ಈ ಒಂದು ತಾಲೂಕಿನ ಜನರ ಜೀವನದ ಜೊತೆ ಆಟ ಆಡ್ತಾ ಇದ್ದಾರೆ ಅಂತ ನೀವು ಹೇಳ್ತಾ ಇದ್ದೀರಾ.
ಹಂಡ್ರೆಡ್ ಪರ್ಸೆಂಟು ಹೌದು. ಈಗ ಇಲ್ಲಿರ್ತಕ್ಕಂಥ ಶಾಸಕರು ನಮ್ಮ ತಾಲೂಕಲ್ಲಿ ಇರ್ತಕ್ಕಂಥ ಎರಡು ಲಕ್ಷ ಜನಗಳ ಜೀವನ ಜೊತೆ ಆಟ ಆಡ್ತಾವ್ರೆ. ಇದಕ್ಕೆ ಯಾರು ಕೂಡ ಅವಕಾಶ ಮಾಡ್ಕೊಡ್ಬಾರ್ದು. ಅವ್ರಿಗಿಷ್ಟೇ ಏನು ಸಿ ಎಂ ಬತ್ತಿದ್ದಂಗೆ ಉದ್ಘಾಟನೆ ನಾವು ಅನ್ಕೊಂಡ ಸಾವಿರ ಕೋಟಿ ಸಾವಿರ, ನನಗೂ ಇಲ್ಲಿವರೆಗೂ ಗೊತ್ತಾಗ್ಲಿಲ್ಲ ಯಾವ ಸಾವಿರ ಕೋಟಿ ಯಾವ್ದು ಏನೇ ಶಾಸಕರು ಇಷ್ಟು ಬೇಗ ತಂದ್ಬಿಟ್ಟವ್ರಲ್ಲ ಅಂತೇಳಿ. ಅವ್ರ ಬಜೆಟ್ ಅಲ್ಲೇ ಮೊನ್ನೆ ಎಂಟು ಸಾವಿರ ಕೋಟಿ ಇಟ್ಟು ಎಲ್ಲ ಇನ್ನೂರ ಇನ್ನೂರು ಜನ ಎಮ್ ಎಲ್ ಎಗಳು ಕೊಡ್ ಇನ್ನೂರ ಇಪ್ಪತ್ನಾಲ್ಕು ಜನ ಎಮ್ ಎಲ್ ಎ ಕೊಡ್ತೀವಿ ಅಂತ ಆಶ್ವಾಸನೆ. ಅವ್ರೇನೋ ಮಾಡ್ಕೊಂಡು ಹಾಳಾ ಹೋಗ್ಲಪ್ಪ, ನನಗೆ ರಾಜ್ಯ ಸುದ್ದಿ ಬೇಕಾಗಿಲ್ಲ, ನಮ್ಮ ತಾಲೂಕಿಗೆ ವೃಷಭಾವತಿ ನೀರು ಬೇಡ, ನಮ್ಮ ಪ್ರಾಣ ಹೋದ್ರು ಕೂಡ ಬೇಡ. ಈ ಎಮ್ ಎಲ್ ದುಡ್ಡು ಹೊಡಿಬೇಕಾ ಹೊಡ್ಕೊಂಡ್ ತಿನ್ಕೋ, ನೂರ ಎಂಬತ್ತು ಕೋಟಿ ಬೇಕಾ ಏನಾರ ಮಾಡ್ಕೊಂಡು ಹಾಳಾಗ್ ಹೋಗ್ಲಿ, ನಮ್ಮ ತಾಲೂಕಿಗೆ ಆ ನೀರು ಯಾವುದೇ ಕಾರಣಕ್ಕೂ ಕೂಡ ಬೇಡ. ಕಮಿಷನ್ ಬೇಕಾ ಬೇರೆ ಕಾಂಟ್ರಾಕ್ಟ್ ತಮ್ಮನ್ನಿ, ಬೇರೆ ಏನಾದ್ರು ಕೂಡ ಸರ್ಕಾರದಿಂದ ಹಣ ತಗೊಂಬಂದ್ಬಿಟ್ಟು ಕಮಿಷನ್ ತಗೊಂಡು ಏನಾರ ಮಾಡ್ಕೊಂಡು ಹಾಳಾಗ್ ಹೋಗ್ಲಿ. ನಮ್ಗೆ ವೃಷಭಾವತಿ ನೀರು ತಂದ್ಬಿಟ್ಟು ನೀವು ಮನೆ ಉದ್ಧಾರ ಮಾಡ್ತೀನಿ ಅಂತ ಹೇಳ್ತಿರಲ್ಲ ಮಾತು, ಆ ಮಾತಿಗೆ ಯಾವುದೇ ಕಾರಣಕ್ಕೂ ಕೂಡ ನಮ್ದು ಸಪೋರ್ಟಿಂಗ್ ಇಲ್ಲ. ನಾನ್ ಕೇಳೋದಿಷ್ಟು, ಕಾಂಗ್ರೆಸ್ನವ್ರನ್ನೇ ಪ್ರಶ್ನೆ ಮಾಡಿ, ವೃಷಭಾವತಿ ಹುಟ್ಟೋದಿಲ್ಲಿ ಕೆಂಗೇರಿ ಮೋರಿಲಿ, ಕೆಂಗೇರಿ ಮೋರಿ ನೀರಲ್ಲಿ ಬರ್ತದೆ? ಕೆಂಗೇರಿ ಮೋರಿ ನೀರು ಎಲ್ಲಿಂದ ಬರ್ತದೆ? ಆದ ಕಾರಣ ಕೆಂಗೇರಿಗೆ ಗಲಿ ಬೆಂಗಳೂರು ಗ್ರಾಮಾಂತರ ಬೆಂಗಳೂರು ನಗರದಲ್ಲಿರ್ತಕ್ಕಂಥ ಎಲ್ಲ ಜನಗಳು ಗಲೀಜ್ ನೀರು ತಂಡಾಗಲ್ಲ ಸೃಷ್ಟಿ ಮಾಡಿ ನಮಗ್ ತಂದು ಕುಡ್ಸಕ್ಕಂಥದ್ದು. ಸ ಒಂದು ದಿನಕ್ಕೆ ಸಾವಿರದ ಇನ್ನೂರು ಕೋಟಿ ರೂಪಾಯಿ ಖರ್ಚಾಗ್ತದೆ ಅಂದ್ರೆ ಯಾವುದೇ ಸರ್ಕಾರ ಬೇಡ ಅಂತ ಹೇಳ್ತದೇನ್ರಿ? ಬರೀ ಐದು ಪರ್ಸೆಂಟ್ ಅಂದ್ರೆ ದಿನಕ್ಕೆ ಎಷ್ಟು ಬತ್ತು ಕಮಿಷನ್ ಅದಕ್ಕೆ? ಅದೊಂದು ಹನ್ನೆರಡು ಹದಿಮೂರು ಕೋಟಿ ರೂಪಾಯಿ ಪರ್ ಡೇ ಬರ್ತದೆ. ಯಾವ ಜವಾಬ್ದಾರಿ ಅವ್ರಿಗೆ ಅಂತ ಕಳ್ಳ ಎಲ್ಲ ಕಳ್ಳರ ಗ್ಯಾಂಗ್ ಇದು, ಎಲ್ಲ ಸೇರ್ಕೊಂಡು ಆ ದುಡ್ಡು ಹೊಡೆಯಕ್ಕೆ ಅಂತ ಮಾಡ್ತಾ ಇರ್ತಕ್ಕಂಥ ದೊಡ್ಡ ದೊಡ್ಡ ಹಗಲು ದರೋಡೆ ಇದು. ಏನ್ ನಾನು ಒಬ್ಬನಿಗೆ ಏನಾಗಬೇಕು? ಆಯ್ತು, ನಾನು ಸುಮ್ಮನೆ ಆಗ್ಬೋದು, ನಾವು ಎಲ್ಲ ಸುಮ್ಮನಾಗಿ ನಮ್ಮ ಮಲೆನಾಡೆಲ್ಲ ನಾವೆಲ್ಲ ಸುಮ್ಮನಾದ್ರೆ, ನಾವು ಎಲ್ಲ ವರ್ಷ ನಾವೆಲ್ಲ ಏನಾರು ಪ್ಲಾನ್ ಮಾಡಿ ಮಾಡ್ತಾ ಇದ್ವಿ, ಏನೋ ಸುಮ್ಮನಾದ್ರೆ ಮತ್ತೆ ತಾಲೂಕಿನ ಜನಗಳ ಹಿತಾಸಕ್ತಿ ಕಾಯೋರು ಹೇಳಿ. ಎಮ್ ಎಲ್ ಎ ಭಾಷಣ ಮಾಡ್ಬೇಕಾದ್ರೆ ಒಂದೇ ಒಂದು ಮಾತು, ವೃಷಭಾವತಿ ನೀರು ಎಲ್ಲಿ ಹುಡ್ತದೆ ಅಂತ ಹೇಳಿ. ವೃಷಭಾವತಿ ನೀರನ್ನ ಇವ್ರು ಸೃಷ್ಟಿ ಮಾಡವ್ರ? ಹೇಮಾವತಿ ನೀರ ಅದು, ಕಾವೇರಿ ನೀರ ಅದು?
ಎಲ್ರಿ ಹುಟ್ಟೋದು ವೃಷಭಾವತಿ ನೀರು? ಹೇಳಪ್ಪ ಭಾಷಣದ ನಾಳೆಯಿಂದ ಎಲ್ಲಿ ನೀರು ವೃಷಭಾವತಿ ನೀರು ಹುಟ್ಟುತ್ತದೆ? ಏನ್ ಫಿಲ್ಟರ್ ಮಾಡ್ತೀರ್ರಿ? ಏನ್ ಫಿಲ್ಟರ್ ಮಾಡ್ತೀರಾ? ಪ್ರಕೃತಿ ತತ್ವ ಬಂದಿರತಕ್ಕಂಥದ್ದನ್ನ ಬದಲಾವಣೆ ಮಾಡಕ್ ಆಗೋದೇ ಇಲ್ಲ. ಅದನ್ನ ಹಂಗ್ ಮಾಡ್ಬೇಕು. ತಣ್ಣಗೆ ಯಾರು ದೊಡ್ಡ ಸಮುದ್ರಕ್ಕೆ ಬಿಡಿ, ಸಮುದ್ರದಾಗೆಲ್ಲ ಕ್ಲೀನಾಗೆಲ್ಲ ಕಲ್ಮಶವಾಗಿ ಎಲ್ಲ ಗಲೀಜ್ ಗಿಲೀಜ್ ಎಲ್ಲ ಕಲಸ್ಕೊಂಡು ನಾ ಏನು ಅನುಕೂಲ ಆಗ್ತದ ಅದು. ನೀವು ತಾಂಬಂದು ಇಲ್ಲಿ ಜನಗಳು ಬಿಡ್ತೀವಿ, ಅಲ್ಲಿ ನೊರೆ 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 ಬರ್ತದೆ, ದನಗಳು ಮೇಯಕ್ಕಾಯ್ತಾ ಇಲ್ಲ, ಜನಗಳು ಉಸಿರಾಡಕ್ಕಾಯ್ತಾ ಇಲ್ಲ. ಗ ನಾವು ನಾವೇನ ಸಿಟಿ ಒಳಗೆ ಸಿಟಿ ಮಾರ್ಕೆಟ್ ಒಳಗೆ ಸೊಪ್ಪು ತರಕಾರಿ ಬೆಳೆದಿರೋದು ತಿನ್ನಕ್ಕಾಯ್ತಾ ಇಲ್ಲ. ನನ್ನ ಪ್ರಾಜೆಕ್ಟ್ ನಿಮ್ಮ ಇನ್ನೂ ನೂರವೇ. ನನ್ಗೆ ಈಗ ಇದ್ರ ಉದ್ದೇಶ ಮೊನ್ನೆ ನೀವು ಹೇಳ್ತಿರಲ್ಲ ಶಿಷ್ಯಂದಿರು ಹೋರಾಟ ಮಾಡ್ತಾವ್ರೆ ಅಂತೇಳಿ, ಶಿಷ್ಯಂದಿರಲ್ಲ ರೀ, ನಾವು ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರು. ನಮ್ ನೀವ್ ಹೇಳ್ಬೋದು ನಿಮ್ಮ ಎಮ್ ಎಲ್ ಎಲ್ ಹೇಳ್ತಾರೆ ಅಂತ, ನೀವು ಅವ್ರು ಕೂತ್ಕೊಳ್ಬೇಕಾ ಜೊತೆ ಊಟ ಮಾಡ್ಕೊಂಡು ನನಗೇನು ಅಭ್ಯಂತರ, ನಮ್ಮ ತಾಲೂಕಿಗೆ ಬೇಡ ಅದು. ಬೇಕಾದ್ರೆ ಸುರೇಶ್ ಗೌಡ್ರು ನನ್ನ ದಂಡನೆ ಮಾಡ್ಲಿ, ಸುರೇಶ್ ಗೌಡ್ರು ಯಾಕಯ್ಯ ಅಂತ ಕೇಳಲಿ ನನ್ನ, ಅರ್ಥ ಆಯ್ತಲ್ಲ? ನೀವು ಎಲ್ಲ ಒಂದೇ ಅಲ್ಲಿ. ನಾನು ಯಾರು ಹೇಳಿದ್ರು ಕೂಡ ಈ ಹೋರಾಟದಿಂದ ವಾಪಸ್ ಬರ್ತಕ್ಕಂಥ ಮಾತೇ ಇಲ್ಲ. ಹೈಕೋರ್ಟ್ಗೆ ರಿಟ್ ಪಿಟಿಷನ್ ಹಾಕ್ತೀವಿ, ಇದಕ್ಕೊಬ್ಬರು ಅಧ್ಯಕ್ಷರು ಅಂತೇಳಿ ಕೆಲವೇ ದಿನದಲ್ಲಿ ಸೃಷ್ಟಿ ಮಾಡ್ತೀವಿ. ಆಲೇ ಸದಸ್ಯಗಳನ್ನೆಲ್ಲ ಕೂಡ ಆಯ್ಕೆ ಮಾಡಿದೀವಿ, ತಾಲೂಕಲ್ಲಿರ್ತಕ್ಕಂಥ ಪ್ರಜ್ಞಾವಂತರುಗಳನ್ನ ಹಿರಿಯ ಮುಖಂಡರುಗಳನ್ನ ಆಯ್ಕೆ ಮಾಡಿದೀವಿ. ಆದ ಕಾರಣ ಇಷ್ಟೆಲ್ಲ ಭಾಷಣ ಮಾಡ್ದಲ್ರಿ ಎಮ್ ಎಲ್ ಎ ಶಾಸಕರೇ ಶಾಸಕರೇ ಒಂದೇ ಒಂದು ಸಣ್ಣ ಉದಾಹರಣೆ ಕೊಡ್ರಿ. ಎರಡು ವರ್ಷ ಆಯ್ತು Dabaspete government bus stand, Nelamangala town government bus stand ಕಿತ್ತಾಕಿ, ಆ ಬಜೆಟ್ ಅಲ್ಲಿ ಅದಕ್ಕ ಒಂದಷ್ಟು ಅಮೌಂಟ್ ಇಲ್ಲ, ಕೆಲಸ ಮಾಡಬಾರ್ದ ಸ್ಟಾಪ್ ಮಾಡ್ಸಿದೀರ. ಈಗ ಸುಲಭ ಸಿಗ್ತಾರ ವೃಷಭಾವತಿ ನೀರು ನಿಮ್ಗೆ, ಯಾಕೆ ಅದು ಹತ್ರದ ಸಿಗ್ತದಲ್ಲ, ತಾಂಬಂದು ಅಧ್ವಾನ ಮಾಡ್ಬೇಕು ಅಂತ ಕಾಯ್ದಿರೇನ್ರಿ? ತೆಗಿರಿ ನನ್ನ ಪ್ರಾಣನ, ಹೋಗ್ಲಿ ಜೀವ ತಾಲೂಕಿಗೋಸ್ಕರ, ಏನ್ ಬೇಜಾರಿಲ್ಲ ನನಗೆ. ನಾನೇ ಹೇಳ್ತೀರಾ ಸುಮ್ನೆ ಹೇಳ್ರಿ ಅವ್ರ ಬುದ್ಧಿ ಹೇಳ್ರಿ ಅಂತೇಳಿ ಎಲ್ಲಾರ ಕೈಲಿ ಹೇಳಿಸ್ಬಿಟ್ಟು ನಮ್ಮ ಪ್ರೇ ಹೇಳಂತ ಪ್ರಯತ್ನ ಮಾಡ್ತೀರಾ ನೋಡ್ರಿ. ನಾನ್ ಕೇಳ್ತಾ ಇರೋದಿಷ್ಟೇ, ವೃಷಭಾವತಿ ಹುಟ್ಟ ನೀರು ಅಂತ ನಮಗೂ ನಿಮ್ಗೂ ಡಿಸ್ಕಸ್ ಆಗ್ಬೇಕು. ಅದೇನೇ ಇದಾಗ್ಲಿ ಸಾಕ,
Okay sir.
K C K C valley ನೋಡಿದಾಗ ಅದು ನೀರಿನ ಪರೀಕ್ಷೆ ಮಾಡೋದಕ್ಕೆ ವಿಜ್ಞಾನಿಗಳನ್ನೇನೋ ಕರ್ಕೊಂಡು ಹೋಗ್ತೀರಾ?
ಅದನ್ನು ಮಾಡ್ತೀವಿ. ಈಗ ಪಂಚಾಯತಿಗೆ ಒಂದೊಂದು ಬಸ್ ಅಂತ ಬಿಟ್ಬಿಟ್ಟು ಪ್ರತಿಯೊಬ್ಬರನ್ನು ಕೂಡ ತಣ್ಣಗಲ್ಲಿ ಪರಿಶೀಲನೆ ಮಾಡಿಸ್ತೀವಿ, ಏನೇನಾಗದೆ ಅಂತಕ್ಕಂಥ ಜನಗಳು ತ ಕಣ್ಣಲ್ಲಿ ನೋಡ್ಲಿ. ಆಮೇಲೆ ಎಮ್ ಎಲ್ ಎ ತಾನ್ ತಾನಾಗೆ, ಆಮೇಲೆ ಎಲ್ಲ ಹಳ್ಳಹಳ್ಳಿಲೂ ಕೂಡ ಅಲ್ಲಿ ನಡೀತಾ ಇರ್ತಕ್ಕಂಥದ್ದನ್ನ ತಾಂಬಂದು ಎಲ್ ಸಿ ಡಿ ಮೇಲೆ ಹಾಕಂತ ಪ್ರಯತ್ನ ಮಾಡ್ತೀವಿ. ಎಲ್ ಸಿ ಡಿ ಸ್ಕ್ಯಾನ್ ಮೇಲೆ ಹಾಕ್ಬಿಟ್ಟು ಜನಗಳು ತೋರಿಸ್ತೀವಿ ನಾವು, ನೋಡಿ ಹಿಂಗ್ ಆಯ್ತದೆ, ಹಿಂಗ್ ಪಡ್ತದೆ, ಹಿಂಗೆಲ್ಲ ಹಿಂಗ್ ಅಧ್ವಾನ ಮುಂದೆ ಅನುಭವಿಸ್ಬೇಕಾಯ್ತದೆ ಅಂತ ತೋರಿಸ್ತೀವಿ. ಜನಗಳು ತೀರ್ಮಾನ ತಗೊಂಡು ಏನು ಅಭ್ಯಂತರ ಇಲ್ಲ. ಪತ್ರಕರ್ತರು ಎಲ್ಲರಲ್ಲೂ ನಾನು ಕೈ ಜೋಡಿಸಿ ಮನವಿ ಮಾಡೋದಿಷ್ಟೇ, ನೀವೆಲ್ಲರೂ ಕೂಡ ಇದು ಸಹಕಾರ ಪಕ್ಷಾತೀತವಾಗಿ ವೈಯಕ್ತಿಕವಾಗಿ ನನ್ನ ಮೇಲೆ ಏನೇ ದ್ವೇಷ ಆದ್ರೂ ಕೂಡ ಏನ್ ಬೇಕಾದ್ರೂ ಮಾಡಿ, ಈ ಒಂದು ಹೋರಾಟಕ್ಕೆ ನಿಮ್ ಸಹಕಾರ ತುಂಬಾ ಅಗತ್ಯ ಇರೋದ್ರಿಂದ ಅವ್ರು ಹೇಳ್ತಾ ಇದ್ರು, ಶಾಸಕರು ಹೇಳ್ತಾ ಇದ್ರು, ಮಾಧ್ಯಮದಲ್ಲೆಲ್ಲರೂ ಕೂಡ ಕೆಲವು ಯೂಟ್ಯೂಬ್ನವರೆಲ್ಲ ಇದು ಮಾಡ್ಬಿಟ್ಟಾರೆ ಹಂಗೆ ಹಿಂಗೆ ಅಂತೇಳಿ. ದಯಮಾಡಿ ಪಕ್ಷಾತೀತವಾಗಿ ಇದೊಂದು ವ್ಯವಸ್ಥೆನ ನೀವೆಲ್ಲರೂ ಕೂಡ ಜನಗಳ ಮುಂದೆ ತರಂತ ಪ್ರಯತ್ನ ಮಾಡಬೇಕು. ಸತ್ಯ ಅಸತ್ಯಗಳನ್ನ ಏನು ಅಂತಕ್ಕಂಥದ್ದನ್ನ ಜನಗಳ ಮುಂದೆ ತರಂತ ಪ್ರಯತ್ನ ನೀವೆಲ್ಲರೂ ಕೂಡ ಈ ತಾಲೂಕಲ್ಲಿರ್ತಕ್ಕಂಥ ಎಲ್ಲ ಪತ್ರಕರ್ತರು ಕೂಡ ನಮ್ಮ ಸಹಕಾರ ಕೊಡಬೇಕು. ಈ ಹೋರಾಟದಿಂದ ನನ್ಗೆ ಏನ್ ಬೇಕಾದ್ರೂ ತೊಂದರೆ ಆಗ್ಬೋದು ನನಗೆ ಗೊತ್ತು.
ನನಗೆ ಗೊತ್ತು, ಈ ಒಂದು ಹೋರಾಟದಿಂದ ನನ್ನ ವೈಯಕ್ತಿಕವಾಗಿ ಟಾರ್ಗೆಟ್ ಮಾಡಿ ಯಾವ ರೀತಿಯಾದ ತೊಂದರೆ ಆದರೂ ಕೂಡ ಆಗ್ಬೋದು, ನನಗೆ ತೊಂದರೆ ಇಲ್ಲ, ನಾನಾಗ್ಲಿ. ನಾನು ಈ ತಾಲೂಕಿನ ಹಿತ ಜನಗೆ ತಾಲೂಕಿನ ಜನಗಳ ಹಿತಕ್ಕೋಸ್ಕರ ನನಗೇನೇ ತೊಂದರೆ ಆದರೂ ಕೂಡ ನಾನು ಸಹಿಸ್ಕೊಂತೀನಿ. ನಾನು ಏನು ಬೇಕಾದ್ರೂ ಮಾಡಿಸ್ಲಿ, ಏನು ಬೇಡ, ನೀವೇನೇ ನನ್ನ ವೈಯಕ್ತಿಕವಾಗಿ ನಾನು ಏನೇನು ಮಾಡ್ತಾ ಇದ್ದೀರ ಅಂತಲೂ ಗೊತ್ತು, ಬಟ್ ನಾನು ಹೇಳಲ್ಲ ಈಗ. ಯಾಕೆಂದ್ರೆ ಅದನ್ನ ಬೇರೆ ಬೆಳೆ ಬೇಸ್ಕೊಳಕ್ಕೆ ಇಲ್ಲಿ ಬಂದವನೇ ಅನ್ನೋ ಮೆಸೇಜು ಸಮಾಜ ಜನಗಳಿಗೆ ಹೋಗೋದು ಬೇಡ. ನೀವೇನೇನು ಮಾಡ್ತೀರಾ ಮಾಡಿ, ನಮ್ಮ ಹೋರಾಟ ಮಾತ್ರ ಅದೇ ಕಾರಣಕ್ಕೂ ನಿಲ್ಲಲ್ಲ. ತಾಲೂಕಲ್ಲಿ ಎಲ್ಲ ಜನತೆಯಲ್ಲೂ ಕೂಡ ನಾನು ಕೈ ಜೋಡಿಸಿ ಮನೆ ಮಾಡೋದಿಷ್ಟೇ. ಈ ವೃಷಭಾವತಿ ನೀರು ಎಲ್ಲುಡ್ತು ಅಂತೇಳಿ ನೀವು ಶಾಸಕರನ್ನ ಮನೆ ಪ್ರಶ್ನೆ ಮಾಡಬೇಕು. ಪಕ್ಷಾತೀತವಾಗಿ ಪ್ರತಿಯೊಬ್ಬರು ಕೂಡ ಇದನ್ನು ಹೋರಾಟ ಮಾಡ್ಬೇಕು. ಬಿಡಿಸಿ, ಏನ್ ರಿಸ್ಕ್ ಇಲ್ಲ, ಎರಡು ವಾಲ್ ಓಪನ್ ಮಾಡೋದು.